ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ SumanTV Kannada. ನಾನು ಜಗದೀಶ್ ಹೊನಗೋಡು. ಬಿಕ್ಲು ಶಿವ ಕೊಲೆ ಪ್ರಕರಣ ಈಗ ಬೈರತಿ ಬಸವರಾಜ್ ಅವರಿಗೆ ಬಹಳ ದೊಡ್ಡ ತಲೆನೋವನ್ನು ತಂದೊಡ್ಡಿದೆ. ಬೈರತಿ ಬಸವರಾಜ್ ಕಳೆದ ಒಂದು ವಾರದಿಂದಲೂ ಕೂಡ ನಾಪತ್ತೆ ಆಗಿದ್ದಾರೆ. ಬೈರತಿ ಬಸವರಾಜ್ ನಾಪತ್ತೆ ಆಗಿದ್ದು ಒಂದ್ ಕಡೆ ಆದ್ರೆ ರಾಜ್ಯ ಪೊಲೀಸರಿಗೆ ಇದು ದೊಡ್ಡ ಮಹಾ ಸವಾಲು ಅಂತಾನೆ ಹೇಳ್ಬೇಕು. cid ಪೊಲೀಸರು ಕಳೆದ ಒಂದು ವಾರದಿಂದಲೂ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಬೇರೆ ಬೇರೆ ರಾಜ್ಯವನ್ನು ಸುತ್ತಾ ಇದ್ದಾರೆ. ವಿದೇಶಕ್ಕೂ ಹೋಗದೆ ಇರುವಂತೆ ಲುಕೌಟ್ ನೋಟಿಸ್ ಅನ್ನ ಅವ್ರ ಮೇಲೆ ಜಾರಿ ಮಾಡಿದ್ದಾರೆ. ಆದ್ರೆ ಇದುವರೆಗೂ ಕೂಡ ಬೈರತಿ ಬಸವರಾಜ್ ಎಲ್ಲಿದ್ದಾರೆ ಅನ್ನೋ ಮಾಹಿತಿ ಯಾರಿಗೂ ಸಿಗ್ತಾ ಇಲ್ಲ. ಅವರ ಫೋನ್ ಸ್ವಿಚ್ ಆಫ್ ಬರ್ತಾ ಇದೆ. ಕುಟುಂಬಸ್ಥರಿಗೂ ಕೂಡ ಯಾವುದೇ ಮಾಹಿತಿ ಇಲ್ಲ ಬೈರತಿ ಬಸವರಾಜ್ ಎಲ್ಲಿ ಹೋಗಿದ್ದಾರೆ ಅನ್ನೋ ಬಗ್ಗೆ. ಮಹಾರಾಷ್ಟ್ರಕ್ಕೆ ಹೋಗಿದ್ದಾರೆ ಅಂತ ಒಂದು ಮಾಹಿತಿ ಇತ್ತು. ಆದ್ರೆ ಮಹಾರಾಷ್ಟ್ರದಾದ್ಯಂತ ಹುಡುಕಾಟವನ್ನ ನಡೆಸಿದ್ರು ಕೂಡ ಮಹಾರಾಷ್ಟ್ರದಲ್ಲಿ ಎಲ್ಲೂ ಕೂಡ ಬೈರತಿ ಬಸವರಾಜ್ ಇಲ್ಲ. ಗೋವಾಕ್ಕೆ ಹೋಗಿದ್ದಾರೆ ಅನ್ನೋ ಮಾಹಿತಿ ಇತ್ತು. ಗೋವಾಕ್ಕೆ ಒಂದು ತಂಡವನ್ನು ಕಳಿಸಿದ್ರು ಪೊಲೀಸರು. ಗೋವಾದಲ್ಲೂ ಕೂಡ ಬೈರತಿ ಬಸವರಾಜ್ ಕಾಣೋದಕ್ಕೆ ಸಿಗ್ತಾ ಇಲ್ಲ. ಹಾಗಾದ್ರೆ ಬೈರತಿ ಬಸವರಾಜ್ ಎಲ್ಲಿ ಹೋದ್ರು, ಯಾವ ದೇಶಕ್ಕೆ ಹೋದ್ರು ಅನ್ನೋದನ್ನು ನೋಡೋದಾದ್ರೆ ಈ ಹಿಂದಿನ ಯಾವುದೇ ಹಿಸ್ಟ್ರಿಯನ್ನು ನೋಡಿದ್ರು ಕೂಡ, ಯಾವುದೇ ವಿಮಾನ ನಿಲ್ದಾಣಗಳಲ್ಲೂ ಕೂಡ ಅವರು ವಿದೇಶಕ್ಕೆ ಹಾರಿರುವ ಸಾಧ್ಯತೆಗಳ ಬಗ್ಗೆ ಅಥವಾ ವಿದೇಶಕ್ಕೆ ಹಾರಿರುವ ಯಾವುದೇ ಮಾಹಿತಿ ಪೊಲೀಸರಿಗೆ ಇದುವರೆಗೂ ಸಿಕ್ಕಿಲ್ಲ. ಈಗ cid ಪೊಲೀಸರಿಗೆ ಒಂದು ಚಾಲೆಂಜ್ ಎದುರಾಗಿದೆ. ಬೈರತಿ ಬಸವರಾಜನ್ನ ಹೇಗಾದ್ರೂ ಮಾಡಿ ತಂದು ಕೋರ್ಟ್ ಮುಂದೆ ಒಪ್ಪಿಸಬೇಕು. ಯಾಕೆಂದ್ರೆ ಅವ್ರ ಮೇಲೆ ಅರೆಸ್ಟ್ ವಾರೆಂಟ್ ಇದೆ. ಬಿಕ್ಲು ಶಿವ ಪ್ರಕರಣದ 5ನೇ ಆರೋಪಿ ಇವರು. A1 ಜೊತೆ ನಂಟಿತ್ತು ಅನ್ನೋ ಕಾರಣಕ್ಕೆ ಇವ್ರನ್ನ ಅರೆಸ್ಟ್ ಮಾಡಲೇಬೇಕಾದ ಅನಿವಾರ್ಯತೆ ಎದುರಾಗಿದೆ. ಇದೆಲ್ಲದರ ನಡುವೆ ಅವ್ರ ಪರವಾದ ವಕೀಲರು, ಬೈರತಿ ಪರವಾದ ವಕೀಲರು ಹೈಕೋರ್ಟ್ ಮೆಟ್ಟಿಲನ್ನ ಏರಿದ್ದಾರೆ. ಹೈಕೋರ್ಟ್ನಲ್ಲಿ ಒಂದು ವೇಳೆ ಅವರಿಗೆ ತಕ್ಷಣವೇ ಅರ್ಜಿಯನ್ನ ಕೈಗೆ ಎತ್ಕೊಂಡಂತ ಸಂದರ್ಭದಲ್ಲಿ ಅವರಿಗೆ ಜಾಮೀನು ಸಿಗಬಹುದಾದ ಎಲ್ಲ ಸಾಧ್ಯತೆಗಳಿದಾವೆ. ಆದ್ರೆ ಬೈರತಿ ಅಲ್ಲಿವರೆಗೂ ಕಾಯ್ಬೇಕಾಗುತ್ತೆ. ಯಾಕೆಂದ್ರೆ ತಕ್ಷಣಕ್ಕೆ ಅರ್ಜಿಯನ್ನ ಎತ್ಕೊಳ್ಳಬಹುದಾದ ಸಾಧ್ಯತೆ ಹೈಕೋರ್ಟ್ಗೆ ಇಲ್ಲ. ಅವರ ಪರವಾದ ವಕೀಲರು ಕೇಳಿದ್ದಾರೆ, ತಕ್ಷಣಕ್ಕೆ ಅರ್ಜಿಯನ್ನು ಕೈಗೆತ್ಕೊಳ್ಳಿ, ನಮ್ಮ ಅರ್ಜಿಯನ್ನ ಪುರಸ್ಕಾರ ಮಾಡಿ, ಈ ಕೊಲೆಗೂ ಮತ್ತೆ ಬೈರತಿ ಬಸವರಾಜ್ ಅವ್ರಿಗೂ ಯಾವುದೇ ನಂಟಿಲ್ಲ ಅನ್ನುವ ಮಾಹಿತಿಯನ್ನು ಕೂಡ ಹೈಕೋರ್ಟ್ಗೆ ಸಲ್ಲಿಸಿದ್ದಾರೆ, ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಆದ್ರೆ ಜಾಮೀನು ಅರ್ಜಿ ಈಗಾಗಲೇ ಜನಪ್ರತಿನಿಧಿಗಳ ಕೋರ್ಟ್ ಅಥವಾ ವಿಶೇಷ ಕೋರ್ಟ್ನಲ್ಲಿ ತಿರಸ್ಕಾರ ಆಗಿರುವ ಹಿನ್ನೆಲೆಯಲ್ಲಿ ಅವರಿಗೆ ಈಗ ಸದ್ಯಕ್ಕಂತೂ ಅಡಕ್ ಕೂತ್ಕೊಳ್ಳೋದು ಅಥವಾ ಜನರ ಮುಂದೆ ಬರದೇ ಇರೋದು ಅಥವಾ ಪೊಲೀಸರ ಕೈಗೆ ಸಿಗದೇ ಇರೋದು, ಇದನ್ನು ಮಾಡಲೇಬೇಕಾದ ಅನಿವಾರ್ಯತೆ ಬೈರತಿ ಬಸವರಾಜ್ ಅವ್ರಿಗೂ ಇದೆ. ಎಸ್, ಬೈರತಿ ಬಸವರಾಜ್ ಅವ್ರಿಗೂ ಮತ್ತೆ ಈ ಕೊಲೆಗೂ ನಂಟು ಹೇಗೆ ಅನ್ನೋದನ್ನ ನೋಡೋದಾದ್ರೆ ರಿಯಲ್ ಎಸ್ಟೇಟ್ ವ್ಯವಹಾರ ಅನ್ನೋದು ಗೊತ್ತಾಗ್ತಾ ಇದೆ. ಈ ಬಿಕ್ಲು ಶಿವ ಏನಿದ್ನಲ್ಲ, ಈಗ ಈ ಹಿಂದೆ ಅರೆಸ್ಟ್ ಆದ 4 ಆರೋಪಿಗಳ ಜೊತೆ ನಂಟನ್ನು ಹೊಂದಿದ್ದ. ಹಾಗೇನೆ A1 ಆರೋಪಿ ಏನಿದಾನಲ್ಲ, ಈ ಕೊಲೆ ಪ್ರಕರಣದ A1 ಆರೋಪಿ ಜೊತೆ ಬೈರತಿ ಬಸವರಾಜ್ ಅವರು ಸದಾ ಸಂಪರ್ಕದಲ್ಲಿದ್ರು, ಸದಾ ಗೈಡ್ ಮಾಡ್ತಾ ಇದ್ರು. ಬಿಕ್ಲು ಶಿವನ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮಾಹಿತಿ ಅವರಿಬ್ಬರ ನಡುವೆ ಶೇರ್ ಆಗಿತ್ತು ಅನ್ನೋದು ಗೊತ್ತಾಗಿದೆ. ಪೊಲೀಸರು ಈ ಪ್ರಾಥಮಿಕ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ.
2019ರಲ್ಲೂ ಕೂಡ ಇವರು ಸಚಿವರಾಗಿದ್ರು. ಯಡಿಯೂರಪ್ಪ ಸಂಪುಟದಲ್ಲಿ ಪಕ್ಷವನ್ನು ಬದಲಾಯಿಸಿ ಕಾಂಗ್ರೆಸ್ನಿಂದ ಪಲಾಯನ ಮಾಡಿ ಮತ್ತೆ ಬಿಜೆಪಿಗೆ ಹೋಗಿ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗೋದಕ್ಕೆ ಕಾರಣ ಆಗಿದ್ರು. ಆ ಸಂದರ್ಭದಲ್ಲಿ 18 ಜನ ಶಾಸಕರು ಕೂಡ ಬಿಜೆಪಿಗೆ ಹೋಗಿ ಯಡಿಯೂರಪ್ಪರವರ ಕೈಯನ್ನ ಬಲಪಡಿಸಿದ್ರು. ಹಾಗಾಗಿನೇ ಅಲ್ಲಿ ಹೋದಂತ ಎಲ್ರಿಗೂ ಕೂಡ ಮಂತ್ರಿ ಸ್ಥಾನವನ್ನು ಕೊಡಲಾಗಿತ್ತು. ಇವರಿಗೂ ಕೂಡ ಮಂತ್ರಿ ಸ್ಥಾನ ಸಿಕ್ಕಿತ್ತು, ನಗರಾಭಿವೃದ್ಧಿ ಖಾತೆ ಇತ್ತು. ಸೊ ದಾವಣಗೆರೆ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಆಗಿದ್ರು ಬೈರತಿ ಬಸವರಾಜ್ ಅವರು. ಸೊ ಈಗ ಅಂತ ಪ್ರಭಾವಿ ಶಾಸಕನಿಗೆ ಅಥವಾ ಈ ಹಿಂದೆ ಸಚಿವರಾಗಿದ್ದವರಿಗೆ ಈಗ ಬಂಧನ ಭೀತಿ ಎದುರಾಗಿದೆ. ಜನರ ಮುಂದೆ ಬರದೇ ಇರುವಂಥ ಸ್ಥಿತಿ, ಕೊಲೆ ಕೇಸ್ನಲ್ಲಿ ಆರೋಪವನ್ನು ಎದುರಿಸುವಂಥ ಪರಿಸ್ಥಿತಿ ಎದುರಾಗಿದೆ. ಸೊ ಪ್ರಕರಣ ಈಗ ಹೈಕೋರ್ಟ್ ಮೆಟ್ಟಿಲೇರಿದೆ. ಹೈಕೋರ್ಟ್ನಲ್ಲಿ ಒಂದು ವೇಳೆ ಅವರಿಗೆ ಜಾಮೀನು ಸಿಕ್ಕರೆ ಮಾತ್ರ ಅವರು ಮುಂದೆ ಜನರ ಮುಂದೆ ಬರಬಹುದು. ಇಲ್ಲ ಅಂತ ಆದ್ರೆ ಮತ್ತೆ ಅಗೈನ್ ಪೊಲೀಸರಿಗಿರುವಂಥ ಚಾಲೆಂಜ್ ಮುಂದುವರಿಯುತ್ತೆ. ಪೊಲೀಸರು ಈಗಾಗಲೇ ಹುಡುಕಾಟವನ್ನ ಮುಂದುವರಿಸಿದ್ದಾರೆ. ಹಾಗೆಂತ ಪೊಲೀಸರು ಏನು ಹೈಕೋರ್ಟ್ಗೆ ಹೋಗಿದ್ದಾರೆ ಅಂತ ಹುಡುಕಾಟವನ್ನೇನು ಬಿಟ್ಟಿಲ್ಲ. ಆದ್ರೆ ಒಂದ್ ವೇಳೆ ಸಿಕ್ಕರೆ ತಕ್ಷಣ ಅವರು ಅರೆಸ್ಟ್ ಆಗ್ತಾರೆ, ಮತ್ತೆ ಅಗೈನ್ ಪರಪ್ಪನಗ್ರಹಾರಕ್ಕೆ ಹೋಗುವಂತ ಎಲ್ಲಾ ಸಾಧ್ಯತೆಗಳಿದಾವೆ. ಈಗಾಗಲೇ ಕಾಂಗ್ರೆಸ್ನ 2-3 ಜನ ಶಾಸಕರು ಪರಪ್ಪನಗ್ರಹಾರದಲ್ಲಿ ಇದ್ದಾರೆ. ಅದ್ರ ಜೊತೆ ಇದೊಂದು ಸೇರ್ಪಡೆ ಅನ್ನುವಂತೆ ಬೈರತಿ ಬಸವರಾಜ್ ಕೂಡ ಪರಪ್ಪನಗ್ರಹಾರಕ್ಕೆ ಹೋಗುವಂತ ಎಲ್ಲ ಸಾಧ್ಯತೆಗಳು ಈಗ ದಟ್ಟಾಗಿವೆ. ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ಇಂಥದ್ದೇ ಮತ್ತಷ್ಟು ಕಂಟೆಂಟ್ಗಾಗಿ ನೋಡ್ತಾ ಇರಿ SumanTV Kannada. ಹಾಗೇನೆ ನೀವೇನಾದರೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಲೈಕ್ ಮಾಡಿ.